ರತ್ನಮ್ಮ ಅವರೇ.
ಓಹೋ, ಬಂದ್ರಾ? ಸೀರೆಗಳೆಲ್ಲ ತಂದಿದ್ದೀರಾ?
ಏನು ರತ್ನಮ್ಮ ಹಿಂಗಂದ್ಬಿಟ್ರಿ? ನೀವು ಹೇಳಿದ್ಮೇಲೆ ಹಂಗೆ ಇರೋಕ್ಕಾಗುತ್ತಾ? ಎಲ್ಲ ಡಿಸೈನ್, ಹೊಸ ಡಿಸೈನ್ ಎಲ್ಲ ತಂದಿದ್ದೀನಿ, ಯಾವ ಥರ ಬೇಕು ನೋಡಿ.
ಸರಿ ಸರಿ, ಎಲ್ಲ ತಗೊಬನ್ನಿ ಇಲ್ಲಿ.
ಸರಿ ಅಮ್ಮ. ನೋಡಿ ಅಮ್ಮ, ನೋಡಿ, ಎಲ್ಲ ಥರ ಸೀರೆನೂ ಇದೆ, ಎಲ್ಲ ತಂದಿದ್ದೀನಿ ನೋಡಿ, ಯಾವ ಥರ ಸೀರೆ ಬೇಕು ನೋಡಿ.
ನಿಮಿಷ ಇರಪ್ಪ. ನೇತ್ರ, ನೇತ್ರ. ಏನಮ್ಮ, ಏನಿದೆಲ್ಲ? ಅದೇ ಮಗಳೇ, ನಿನ್ನ ಮದುವೆಗೆ ಸೀರೆ ತಗೊಳಕ್ಕೆ ಸಿಟಿಗೆಲ್ಲ ಹೋಗಕ್ಕೆ ಹಾಕಿಲ್ಲ, ಈಗ ಟೈಮು ಇಲ್ಲ, ಅದಕ್ಕೆ ಎಲ್ಲ ನಿಲ್ಗೆ ಕರ್ಸಿವ್ನಿ. ನೋಡು, ನಿನ್ಗೆ ಯಾವ ಥರ ಡಿಸೈನ್ ಬೇಕು ಅಂತ ನೋಡು ಬಾ. ಹೌದಾ, ಒಳ್ಳೆ ಕೆಲಸ ಬಿಡಮ್ಮ, ಅಲ್ಲಿಗೋದೆ ಸುಮ್ಮನೆ ಟೈಮ್ ವೇಸ್ಟ್ ಆಯ್ತಿತ್ತು ಈಗ. ಹಾಂ ಸರಿ, ನೋಡ್ತೀನಿ ಬಾ. ಅಮ್ಮ ನೋಡಮ್ಮ, ಯಾವ ಕಲರು ಬಾ ನೋಡು. ನೋಡವ ಫಸ್ಟ್ ನೀನು ನೋಡು.
ಅಮ್ಮ, ನಿಮ್ಮ ಸೊಸೆಯನ್ನ ಕರೆದ್ಬಿಡಿ, ಒಟ್ಟಿಗೆ ಎಲ್ಲರೂ ನೋಡ್ಬಿಟ್ರೆ ಸರಿ ಹೋಗುತ್ತಲ್ಲ.
ಅಯ್ಯೋ, ಅವ್ರಿಗೇನಾಕಪ್ಪ, ಮೊದಲು ನನ್ನ ಮಗಳು, ಆಮೇಲೆ ಅವರು. ವಾ, ಏನಿದು? ಏನತ್ತೆ ಇದು? ಸೀರೆ ಅಂಗಡಿನ ಮನೆಗೆ ತರಿಸ್ಬಿಟ್ಟಿದ್ದೀರಾ? ಹಾಂ, ನನ್ನ ಮಗಳು ಮದುವೆ ಅಲ್ವಾ, ಅದಕ್ಕೆ. ಓ ಹೌದಾ?
ಅಮ್ಮ ಬನ್ನಿ ಬನ್ನಿ, ನೀವು ನೋಡಿ ಬನ್ನಿ. ಸೀರೆಗಳಿದೆ, ಯಾವ್ಯಾವ ಡಿಸೈನು, ಯಾವ ಕಲರು, ಎಲ್ಲ ಥರ ತಂದಿದ್ದೀನಿ, ಬನ್ನಿ ನೋಡಿ. ಏನಮ್ಮ ರತ್ನಮ್ಮ, ಇವರು ಮೊದಲನೇ ಸೊಸೆನಾ?
ಇಲ್ಲ ಇಲ್ಲ, ಎರಡನೇವನಲ್ಲ ನಂದೀಶ ಅಂತ, ಅವನ ಹೆಂಡ್ತಿ.
ಓ, ಒಳ್ಳೇದಾಯ್ತು, ಬನ್ನಿ ಅಮ್ಮ ಬನ್ನಿ, ನೋಡಿ ಬನ್ನಿ, ಕರೀರಿ ನಿಮ್ಮ ಅಕ್ಕನೂ ಕರೀರಿ.
ಅಕ್ಕ ಅಕ್ಕ, ಅಂಕಲ್ ಸ್ವಲ್ಪ ಬಾಯಿ ಮುಚ್ಕೊಂಡು ಇರ್ತೀರಾ? ಮದುವೆ ನಂದು, ನಾನು ಫಸ್ಟ್ ಸೆಲೆಕ್ಟ್ ಮಾಡಬೇಕು, ಆಮೇಲೆ ಅವರೆಲ್ಲ. ಅಯ್ಯೋ ಮಾಡು ನೇತ್ರ, ನಾವೇ ನಿನ್ನ ಸೀರೆ ಏನಾರು ಕಿತ್ಕೊಳ್ಳಲ್ಲ, ಮೊದಲು ನೀನೇ ಮಾಡ್ಕೊ, ನಮ್ಗೇನು ಬೇಕಾಗಿಲ್ಲ, ಇರೋದೇ ಉಟ್ಕೋತೀವಿ.
ಅಯ್ಯೋ ಹಂಗೆ ಕಂತೀರಮ್ಮ, ಅವರು ಮಾಡಲಿ ನೀವು ಮಾಡಿ ಬನ್ನಿ.
ವಾ, ಏನಿದು ಪ್ರೇಮ? ಹಾಂ, ನೇತ್ರನ ಮದುವೆಗೆ ಸೀರೆ ತಗೊಳಕ್ಕೆ ಅಂತ ತರಿಸಿರೋದು. ಓ ತಗೊಳ್ಳಿ ತಗೊಳ್ಳಿ ಬಿಡು.
ಅಮ್ಮ ಇಬ್ರು ಸೊಸೆರು ಬನ್ನಿ ಬನ್ನಿ ನೋಡಿ ಬನ್ನಿ ಸೀರೆನ.
ಅಮ್ಮ ನೋಡಮ್ಮ, ಈ ಸೀರೆ ಹೆಂಗಿದೆ ಅಂತ, ನಂಗೆ ಚೆನ್ನಾಗಿ ಕಾಣಿಸುತ್ತಲ್ವಾ? ದೊಡ್ಡ ಬಾರ್ಡ್ರು, ಕಲರು ಚೆನ್ನಾಗಿದೆ, ಕ್ರೀಮ್ ಕಲರು. ಮದುವೆ ದಿನ ಉಟ್ಕೊಳ್ಳೋಕೆ ಚೆನ್ನಾಗಿರುತ್ತೆ ನೋಡಮ್ಮ. ಕಣಮ್ಮ ಸೂಪರ್ ಆಗದೆ, ಚೆನ್ನಾಗಿ ಕಾಣಿಸ್ತದೆ, ನೋಡು ನೋಡು.
ಹೌದು ಹೌದು ನೇತ್ರಮ್ಮ, ಚೆನ್ನಾಗಿದೆ. ಮದುವೆ ದಿನ ಉಟ್ಕೊಳಕ್ಕಾದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ ನೋಡಿ, ಕಾಸ್ಟ್ಲಿ ಸೀರೆ ಅದು.
ಎಷ್ಟು ಕಾಸ್ಟ್ಲಿ ಆದರೂ ಪರವಾಗಿಲ್ಲ. ಹಾಂ, ಇವರಿಗೆಲ್ಲ ಯಾವ್ದಾದ್ರು ಚೀಪ್ ಸೀರೆಗಳಿದ್ರೆ ತೋರಿಸಿ.
ಬನ್ನಿಮ್ಮ ಬನ್ನಿ.
ಬೇಡಪ್ಪ ನಮಗೆ. ಏಯ್ ಪ್ರೇಮ, ಯಾಕೆ? ಬಾ ನೋಡ್ ಬಾ. ಓಹೋ, ಆಡ್ಬೇಡ, ಬಂದವ್ರ ಮುಂದೆ ಅವಮಾನ ಮಾಡೋದು ಬಿಟ್ಬಿಟ್ಟು ಬಂದು ನೋಡು. ಪ್ರೇಮ ನಡಿ, ಸುಮ್ಮನೆ ನೋಡದ, ಯಾವ್ದಾರ ಸುಮ್ಮನೆ ಸುಮಾರಾಗಿರೋ ತಗೊಳಕೈತದೆ. ಏನಕ್ಕ ಹಿಂಗೆ ಹೇಳ್ತಾಳೆ ನೋಡು, ಚೀಪ್ ಸೀರೆ ತೋರಿಸ್ಬೇಕಂತ ನಮಗೆ, ನಾವೇನು ಅಷ್ಟು ಚೀಪ್ ಹಂಗಾದ್ರೆ? ಅವ್ರ ಬುದ್ಧಿ ಗೊತ್ತಿರೋದೇ ಅಲ್ವಾ ಪ್ರೇಮ, ಹೋಗ್ಲಿ ಬಿಡು. ಸುಮ್ಮನೆ ಅವ್ರು ಬಂದವ್ರ ಮುಂದೆ ಯಾಕೆ ನಾವು ನಾವೇ ಜಗಳ ಆಡ್ತಿದ್ದೀವಿ ಅಂತ ತೋರಿಸ್ಕೊಳ್ಳೋದು? ಅವಳಿಗೂ ನಾವು ಕಾಸ್ಟ್ಲಿ ಸೀರೆಗಳು ತಗೊಳ್ಳೋದು ಇಷ್ಟ ಇಲ್ಲ, ಸುಮಾರಾಗಿರೋದು ತಗೊಳ್ಳೋದ ನಡಿ. ಸುಮಾರಾಗಿರೋದೆಲ್ಲ ಯಾವಾಗ ಹಾಕಬೇಕು? ನಾನು ತಗೊಳ್ಳೋದಾದ್ರೆ ಚೆನ್ನಾಗಿರೋದೇ ತಗೊಳ್ಳೋದು. ಇದು ಸರಿ ನೋಡಿ ನಡಿ.
ತಗೊಳ್ಳಿ ತಗೊಳ್ಳಿ, ಯಾವ ಕಲರ್ ಬೇಕು ನೋಡಿ.
ಅಮ್ಮ, ನಾನು ಇನ್ನು ಯಾವ ಕಲರ್ ತಗೊಳ್ಳಿ ನೋಡಮ್ಮ? ಇದಂತೂ ಓಕೆನಾ? ಇದು ನನಗೆ ಒಂದು ಕಡೆ ಓಕೆ ಅನ್ಸುತ್ತೆ, ಒಂದು ಕಡೆ ಏನು ನೋಡಮ್ಮ ಕರೆಕ್ಟಾಗಿ. ಚೆನ್ನಾಗೈತೆ ಕಣ್ಮಗ್ಳಿ, ಒಟ್ಟಿನಲ್ಲಿ ಚೆನ್ನಾಗದೆ. ನಿನ್ಗೆ ಇಷ್ಟ ಆದರೆ ಅದು ಎಷ್ಟು ಲಕ್ಷನಾರ ತಗೋ, ತಲೆ ಕೆಡ್ಸ್ಕೊಬೇಡ. ಆಹಾ, ಸುಮ್ಮನಿರು ಪ್ರೇಮ.
ನೀವು ನೋಡಿ ಅಮ್ಮ ನೋಡಿ.
ಪ್ರೇಮ ಇದು ನೋಡು, ಅರ್ಶಿನ ಕಲರು ಬಾರ್ಡ್ರು ಸೀರೆ, ಕೆಂಪು ಕಲರ್ ಬಾರ್ಡ್ರು ಚೆನ್ನಾಗೈತಾ? ಏನಕ್ಕ ನೀನು ಇಷ್ಟು ಚೀಪ್ ಸೀರೆ ತಗೊಂಡಿದ್ಯಲ್ಲ, ಅವಳು ನೋಡಿ ಎಷ್ಟು ಕಾಸ್ಟ್ಲಿ ಸೀರೆ ತಗೊಂಡಿದ್ದಾಳಂತ. ಅದು ಬೇಡ, ಸುಮ್ಮನಿರು.
ಅಂಕಲ್, ಅಲ್ಲೇ ರೆಡ್ ಸೀರೆ ಇದೆಯಲ್ಲ, ಅದು ಕೊಡಿ.
ಆಹಾ, ಸೂಪರ್ ಸೀರೆ ಸೆಲೆಕ್ಷನ್ ಅಮ್ಮ ನಿಮ್ಮದು. ಸಕ್ಕತ್ತಾಗೈತೆ ಸೀರೆ ನೋಡಿ. ಕಾಸ್ಟ್ಲಿ ಸೀರೆ, ಆದರೆ ತುಂಬ ಚೆನ್ನಾಗಿದೆ. ಅದು ತುಂಬ ಕಲೆಕ್ಷನ್, ಅದು ಬರೋದೇ ಇಲ್ಲ ನೋಡಿ, ರೇರ್ ಕಲೆಕ್ಷನ್ ಅದು. ಎಲ್ಲರೂ ಇಷ್ಟಪಡ್ತಾರೆ ಸೀರೆನ. ತುಂಬ ಚೆನ್ನಾಗಿದೆ ನೋಡಿ ನೋಡಿ ಬೇಕಾದ್ರೆ.
ಹೌದು ಪ್ರೇಮ, ಎಷ್ಟು ಚೆನ್ನಾಗದೆ ಸೀರೆ. ಹೌದಕ್ಕ, ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ ಅಂತ. ನೇತ್ರ, ಆ ಸೀರೆ ಅವಳು ಪ್ರೇಮ ಹಿಡ್ದವಳಲ್ಲ, ಅದು ನೋಡು, ಚೆನ್ನಾಗಿದೆ. ಎಲ್ಲಿ ಕೊಡೆ? ಇದು ನಾನು ನೋಡ್ತಾ ಇರೋದು ಬೇರೆ ಸೀರೆ ನೋಡು ನೇತ್ರ. ನಾನು ನೋಡಿರೋದು ಯಾಕೆ ಬೇಕು ನಿಂಗೆ? ನೋಡು, ಮದುವೆ ಇರೋದು ನಂದು, ನಾನು ಗ್ರ್ಯಾಂಡಾಗಿ ಕಾಣಿಸ್ಬೇಕಾಗಿರೋದು ನೀನಲ್ಲ. ಆ ಸೀರೆ ನನಗೆ ಬೇಕು, ಕೊಡ್ತೀಯಲ್ವಾ ಇವಾಗ?
ಅಯ್ಯೋ ನೇತ್ರಮ್ಮ, ಇಲ್ಲಿ ಬೇರೆ ಬೇರೆ ಸೀರೆಗಳವೆ ನೋಡಿ.
ಯಾವ ಸುಮ್ಮನೆ ಕೂತ್ಕೊ ನೀನು, ನನ್ನ ಮಕ್ಳು ಹೆಂಗೋ ನೋಡ್ತವೆ.
ಆಯ್ತು ರತ್ನಮ್ಮ.
ಪ್ರೇಮ, ಕೊಟ್ಬಿಡು ಪ್ರೇಮ. ವಾವಮ್ಮ, ಸೂಪರ್ ಆಗಿದೆ ಅಮ್ಮ. ಆ ಸೀರೆಗಿಂತನೂ ತುಂಬ ಚೆನ್ನಾಗಿದೆ ಈ ಸೀರೆ. ನಂಗಂತೂ ತುಂಬ ಇಷ್ಟ ಆಯ್ತು ಈ ಸೀರೆ. ನೋಡಮ್ಮ. ಹೌದೌದು, ತುಂಬ ಚೆನ್ನಾಗಿದೆ. ಸೂಪರಾಗಿ ಕಾಣಿಸುತ್ತೆ ಕಣ್ ಮಗಳೇ. ಬೆಳಗಿರೋದ್ಕೋದ್ಕೊ ನೀನು ಕೆಂಪು ಸೀರೆ ಉಟ್ಕೊಬಿಟ್ರೆ ಸೊಸಿ ದೃಷ್ಟಿ ಆಗೋದಿಲ್ಲ ಕಣ್ ಮಗಳೇ, ನಿನಗೆ ಹೊಸಿ ದೃಷ್ಟಿ ಆಗೋದಿಲ್ಲ. ಅಮ್ಮ, ನಾನು ಮೊದಲು ನೋಡಿದ್ನಲ್ಲ ಈ ಸೀರೆ, ಅದನ್ನ ನೀನು ತಗೊಮ್ಮ, ಚೆನ್ನಾಗೈತೆ. ಅಯ್ಯೋ, ಇಷ್ಟೊಂದು ಕಾಸ್ಟ್ಲಿ ಸೀರೆ ನನಗೆ ಯಾಕವ, ನಂಗೆ ಯಾಕೆ? ಅಮ್ಮ, ನೀನು ನಮ್ಮಮ್ಮ, ತಗೋ. ಏನು ಚೆನ್ನಾಗಿ ಕಾಣ್ಬೇಕು ನೀನು ಗೊತ್ತಾ?
ತಗೊಳ್ಳಿ ರತ್ನಮ್ಮ, ತಗೊಳ್ಳಿ, ನೀವೇ ಮೇನ್ ಅಲ್ವಾ?
ಹೌದೌದು, ನಾನೇ ಮೇಯ್ನು. ಹಾಂ, ಎಷ್ಟು ಕಮ್ಮಿ ಮಾಡ್ಕೋ ಈ ಸೀರೆ. ಪ್ರೇಮ, ಬೇಜಾರು ಮಾಡ್ಕೋಬೇಡ, ಬೇರೆ ಸೀರೆ ನೋಡು ಪ್ರೇಮ. ಈಗ ಹೋಗಾಕ ನನಗೇನು ಬೇಡ, ಹಂಗೆ ಅನ್ಬೇಡ ಪ್ರೇಮ, ನೋಡು ಪ್ಲೀಸ್. ಅಂಕಲ್, ಆ ಸೀರೆ ತೋರಿಸಿ.
ಆಹಾ, ಒಳ್ಳೆ ಸೆಲೆಕ್ಷನ್ ಮಾಡ್ತಿ ಕಣಮ್ಮ ನೀನು. ಹಾಂ, ಎಷ್ಟು ಚೆನ್ನಾಗದೆ ಆ ಸೀರೆ ಅಂದರೆ, ಹೀರೋಯಿನ್ಗಳು ಉಟ್ಕೊಳ್ಳೋಂಥ ಸೀರೆ ಅದು, ಫೇಮಸ್ ಸೀರೆ. ಅದ್ರ ಬಾರ್ಡ್ರು, ಅದ್ರ ಡಿಸೈನು ಎಲ್ಲೂ ಸಿಗಲ್ಲ ಕಣಮ್ಮ, ಅಷ್ಟು ಚೆನ್ನಾಗಿರೋ ಸೀರೆ ಅದು. ನೋಡಿ, ಸಖತ್ತಾಗಿ ಸೆಲೆಕ್ಟ್ ಮಾಡ್ತೀರಮ್ಮ ನೀವು.
ಉಂಕನ್ ಪ್ರೇಮ, ಎಷ್ಟು ಚೆನ್ನಾಗದ ನೋಡು, ಆ ಸೀರೆಗೇನು ಚೆನ್ನಾಗದ ಇದು. ವಾ, ಬಾಡ್ರು ಇದು ಎಲ್ಲ ಏನೇನು ಚೆನ್ನಾಗದೆ. ಯಪ್ಪ, ಹೊಸಿ ಗ್ರ್ಯಾಂಡ್ ಸೀರೆ ಇದು. ಏಯ್, ಏನಯ್ಯ ನೀನು, ನಾನು ಸೆಲೆಕ್ಟ್ ಮಾಡೋದು ಯಾವ್ದು ಚೆನ್ನಾಗಿರಲ್ವ ಹಂಗಾದ್ರೆ? ಬರೀ ಸುಮ್ಮ ಸುಮ್ಮನೆ ಏನೇನೋ ಹೇಳ್ಬೇಡ ನೀನು.
ಇಲ್ಲಮ್ಮ, ನೀವೇ ನೋಡಿ, ಅಲ್ಲಿ ಕೈಲಿ ಹಿಡ್ದಿರೋ ಸೀರೆನೂ ಆ ಸೀರೆನೂ ನೋಡಿ, ಅದು ತುಂಬ ಗ್ರ್ಯಾಂಡ್ ಸೀರೆ ಕಣಮ್ಮ. ನಿಮ್ಮ ಕೈಲಿರೋದಕ್ಕಿಂತ ಜಾಸ್ತಿ ಇದು, ಅದು ಕಾಸ್ಟ್ಲಿ.
ಏ ಪ್ರೇಮ, ಕೊಡೆ ಆ ಸೀರೆನ. ತೆಗೆದು ಕೆಪಾಲ್ ಕೊಡ್ತೀನಿ ಅಷ್ಟೇ ನಾನೀಗ. ಏನು ಅನ್ಕೊಬಿಟ್ಟಿದ್ಯಾ ನೀನು? ಏನು ಅನ್ಕೊಂಡಿದ್ಯಾ ನೀನು? ನಾನು ಸೆಲೆಕ್ಟ್ ಮಾಡೋ ಸೀರೆ ಎಲ್ಲ ನೀನು ಯಾಕೆ ಎತ್ಕೋಬೇಕು? ನಿನ್ಗೆ ಯೋಗ್ಯತೆ ಇಲ್ವಾ? ಹಾಂ, ನಿನ್ಗೆ ಯಾವ ಥರ ಸೀರೆ ಸೆಲೆಕ್ಟ್ ಮಾಡಬೇಕು ಅನ್ನೋ ಕಾಮನ್ ಸೆನ್ಸು ಇಲ್ವಾ? ಹಾಂ, ಬಂದ್ಬಿಡ್ತಾಳೆ ಇಲ್ಲಿ ನಾನು ಸೆಲೆಕ್ಟ್ ಮಾಡಿದ್ನೆಲ್ಲ ತಗೊಳಕ್ಕೆ. ತಗೋ, ನಾನು ಸೆಲೆಕ್ಟ್ ಮಾಡಿ ಸೀರೆಗಳೆಲ್ಲ ತಗೋ, ಉಟ್ಕೋ, ಹೇಳ್ಕೊ, ನನಗೊಂದು ಸೀರೆ ಸೆಲೆಕ್ಟ್ ಮಾಡಕ್ಕೆ ಬರಲಿಲ್ಲ, ಬೇರೆ ಸೆಲೆಕ್ಟ್ ಮಾಡಿ ಸೀರೆನ ಕಿತ್ಕೊಂಡು ಉಟ್ಕೊಂಡಿದ್ದೀನಿ ಅಂತ. ನಾಚಿಕೆ ಮಾನ ಮರ್ಯಾದೆ ಇಲ್ದೇ ಇರೋಳೆ. ಅಮ್ಮ ನೋಡಮ್ಮ ಹೆಂಗ್ ಮಾತಾಡ್ತಾ ಇದ್ದಾಳೆ ಇವಳು ಅಂತ.
ಮತ್ತೆ ಇನ್ನೇನಮ್ಮ, ಅವ್ರ ಪಾಪ ಸೆಲೆಕ್ಟ್ ಮಾಡಿ ಸೀರೆ ನೀವೇ ಯಾಕೆ ಕಿತ್ಕೋತೀರಾ? ನೋಡಿ, ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ.
ಏ ಪ್ರೇಮ, ಅವಳು ಮದುವೆ ಆಯ್ತಾರಳು, ನಿನ್ಗೇನ್ ಮಾಡಕ್ಕಷ್ಟು ಕಾಸ್ಟ್ಲಿ ಸೀರೆ? ಸುಮಾರಾಗಿರೋ ಸೀರೆ ನೋಡು, ತಗೊಳೆ, ತಗೋ. ಅದ್ ಯಾವ ಸೀರೆ ತಗೋತೀಯ ತಗೋ. ತೆಗ್ದು ಎಸಿ ಆ ಸೀರೆನ. ಎಸಿಯಕ್ಕ, ಎದ್ದು ಹೋಗೋಣ ನಾವು.
ಅಯ್ಯೋ ಅಮ್ಮ, ಬೇಜಾರು ಮಾಡ್ಕೋಬೇಡಿ, ಇನ್ನೂ ಸೀರೆಗಳಿದೆ ನೋಡಿ.
ಏನು ನೋಡಿದ್ರು ಅಷ್ಟೇನೆ. ನಾನು ನೋಡೋ ಸೀರೆ ಎಲ್ಲ ಇವಳೇ ಕಿತ್ಕೋತಾಳೆ. ಇವಳಿಗೆ ಇದ್ದಿಲ್ಲ, ಏನು ಹೇಳಿ, ಕಾಮನ್ ಸೆನ್ಸ್ ಇಲ್ಲ. ಹೋಗೋಣ ನಾವು. ಏಯ್ ಸಾವಿತ್ರಿ, ಎಲ್ಲಿ ಹೋಯ್ತಾ ಇದೀನಿ ನೀನು? ಮರ್ಯಾದೆಯಿಂದ ಕೂತ್ಕೊಂಡು ಯಾವ್ದಾರು ಒಂದು ಸೀರೆ ತಗೊಂಡ್ರೆ ಸರಿ ಈಗ. ಸರಿ ಅತ್ತೆ. ಪ್ರೇಮ, ಸುಮ್ಮನಿರು ಪ್ರೇಮ, ಯಾವ್ದಾರು ಸುಮಾರಾಗಿರೋದನ್ನೇ ತಗೊಳ್ಳೋದ? ನೀನು ಬೇಕಾದ್ರೆ ತಗೋಕ. ಇತ್ತು ನನಗಂತೂ ಬೇಡಪ್ಪ. ನಾನು ಬೇಕಾಗಿರೋ ಸೀರೆನ ಮೈಸೂರಲ್ಲೋ ಬೆಂಗಳೂರಲ್ಲೋ ಹೋಗಿ ತಗೋಬತ್ತೀನಿ. ಸರಿ, ನಾವ್ಯಾಕೆ ಸೀರೆ ತಗೋಬೇಕು? ಇವಳ ಮದುವೆಗೆ ನಾನಂತೂ ಬರಲ್ಲ. ನನ್ಗೆ ಯಾವ ಸೀರೆನೂ ಬೇಡ, ಏನು ಬೇಡ. ನೀನು ಬೇಕಾದ್ರೆ ತಗೋ. ಅತ್ತೆ, ನಂಗೆ ಸಿಂಪಲ್ ಸೀರೆನೇ ಸಾಕು. ಆಹಾ, ನಿನ್ನ ಯೋಗ್ಯತೆಗೆ ಅಷ್ಟೇ ಸಾಕು, ಅದೇ ಜಾಸ್ತಿ ಆಯಿತು. ನೋಡಿ, ನಮಗೆ ಈ ಮೂರು ಸೀರೆ ಪ್ಯಾಕ್ ಮಾಡಿ. ಇದು ಎರಡು, ಅದೊಂದು, ಮೂರು ಸೀರೆ ಪ್ಯಾಕ್ ಮಾಡಿ. ಎಷ್ಟಾಯಿತು?
ನೋಡಿ ಅಮ್ಮ, ಅವರು ನಿಮ್ಮ ಅದಕ್ಕೆ ತಗೊಂಡಿರೋದು ಒಂದು ಸಿಂಪಲ್ ಸೀರೆ ಬಿಟ್ಟರೆ ಇದೆಲ್ಲ ಮೂರು ಕಾಸ್ಟ್ಲಿ ಸೀರೆನೇ, ಜಾಸ್ತಿ ಜಾಸ್ತಿ ದುಡ್ಡೆ.
ಆಯ್ತಾಯ್ತು, ಹೇಳಿ ಎಷ್ಟು ಅಂತ.
ಅವ್ರು ತಗೊಂಡಿರೋ ಸೀರೆ ಒಂದು 700 ರೂಪಾಯಿ ಆಗುತ್ತಮ್ಮ. ನಿಮ್ಮ ಸೀರೆ ಈ ನಿಮ್ಮ ಹತ್ರ ಇದೆಯಲ್ಲ ನೋಡಿ, ಅದು ರೆಡ್ ಕಲರ್ ಸೀರೆ, ಅದು 35,000 ರೂಪಾಯಿ ಆಗುತ್ತೆ. ಇಲ್ಲಿ ಇದೆಲ್ಲ ಈ ಸೀರೆ ಕಾಸ್ಟ್ಲಿ ಇದೆ, 50,000 ಆಗುತ್ತೆ. ನಿಮ್ಮ ಅಮ್ಮನ ಹತ್ರ ಇರೋದು 25,000 ರೂಪಾಯಿ ಆಗುತ್ತೆ. 25 25 50 50 5 50 1 ಲಕ್ಷ, 1,07,000 ಆಗುತ್ತಮ್ಮ.
ಏನಪ್ಪ, ನಾಲ್ಕೈದು ನಾಲ್ಕು ಸೀರೆಗೆ 1,07,000 ಮಾಡ್ಬಿಟ್ಟಲ್ಲ ನೀನು?
ಅಮ್ಮ, ಈ ಸೀರೆಗಳೆಲ್ಲ ನೀವು ಅಂಗಡಿಲಿ ಹೋಗಿ ತಗೋಬೇಕು ಅಂದರೆ ತುಂಬ ಕಾಸ್ಟ್ಲಿ ಸೀರೆಗಳು.
ಇಷ್ಟೊಂದ? ಇಷ್ಟು ಈ ದುಡ್ಡಲ್ಲಿ ಮದುವೆನೇ ಮಾಡ್ಬೋದಪ್ಪ.
ನಿಮಗೆ ಗೊತ್ತಾಗಲ್ಲ ಬಿಡಿ ಅಮ್ಮ, ಅದಕ್ಕೆ ನಿಮಗೆ ಅವ್ರು ಅಂಥ ಸೀರೆ ತಗೊಟ್ಟಿರೋದು. ಹಾಂ ಸರಿ ಬಿಡಿ ಅಮ್ಮ. ರತ್ನಮ್ಮ, ಈ ಸೀರೆ ಎಲ್ಲ ಎತ್ಕೊಂಡು ದುಡ್ಡು ಕೊಟ್ಬಿಟ್ರೆ ಹೊರಡ್ತೀನಿ ನಾನು.
ಹಾಂ ಸರಿ ಸರಿ. ಎತ್ಕವ ಸೀರೆಗಳೆಲ್ಲ ಎತ್ಕವ ನೇತ್ರ. ಸರಿ ಅಮ್ಮ, ಇರಪ್ಪ, ಬರ್ತೀನಿ, ದುಡ್ಡು ತಗೊಬತ್ತೀನಿ.
ಅಲ್ಲಮ್ಮ, ಪಾಪ ಅವ್ರಿಗೊಂದು ಸೀರೆ ತೆಗ್ದು ಇಟ್ಕೊಂಡಿರಿ, ನೋಡೋಣ, ಉಟ್ಕೊಂಡ್ರೆ ಉಟ್ಕೊಳ್ಳಿ.
ಏನು ಬೇಕಾಗಿಲ್ಲ, ಅವಳು ಅಷ್ಟೊಂದು ದುರಹಂಕಾರ ಆಡ್ಕೊಂಡು ಹೋಗಿರೋಳಿಗೆ ಸೀರೆ ಬೇರೆ ತೆಗ್ದಿರ್ತಾರ? ಏನು ಬೇಡ, ಸುಮ್ಮನಿರಿ.
ಸರಿ ಅಮ್ಮ, ನಿಮ್ಮಿಷ್ಟ. ದೊಡ್ಡೋರ್ ಮನೆ ಅಂದರೆ ಯಾವಾಗಲೂ ಇದೆ ರಾಮಾಯಣಗಳು.
ತಗೋಪ್ಪ, ಇದ್ರಲ್ಲಿ 1 ಲಕ್ಷ ಐತೆ, ತಗೋ. ಎಲ್ಲ ಡಿಸ್ಕೌಂಟು ಅದು ಇದು ಮಾಡ್ಕೊಂಡು 7,000 ಬಿಟ್ಕೊಡು.
ಏನು ರತ್ನಮ್ಮ ನೀವು ನಿಮ್ಮಂಥ ದೊಡ್ಡ ಮನುಷ್ಯರೇ ಹಿಂಗೆ ಅಂದ್ಬಿಟ್ರೆ ನಾವು ಎಲ್ಲಿಗೆ ಹೋಗೋದು? 7,000 ರೂಪಾಯಿ ಬಿಟ್ಕೊಡಕತ್ತದ? ಏನೋ ಒಂದು 1,000ನ 2,000ನ ಬಿಟ್ಕೊಡ್ತೀನಿ, ಲಕ್ಷದ 5,000ನಾರೇ ಕೊಡಿ. ಅಯ್ಯೋ ಅಮ್ಮ, ಹಂಗೆ ಮಾಡಬೇಡಿ ರತ್ನಮ್ಮ. ಹಾಂ, 7,000 ರೂಪಾಯಿ ಕಮ್ಮಿ ಕೊಟ್ಟರೆ ಹೆಂಗೆ ಮಾಡಿ ರತ್ನಮ್ಮ? ಇಲ್ಲಿ ತನಕ ಓದ್ಕೊ ಬಂದಿದ್ದೀನಿ.
ಇಲ್ಲ ಇಲ್ಲ ಕಣ್, ತಗೋಪ್ಪ, ತಗೋ, 1 ಲಕ್ಷ ಅದೇ, ತಗೋ.
ಸರಿ ಬಿಡಿ, ಆಯಿತು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಯಾರು ಸಬ್ಸ್ಕ್ರೈಬ್ ಆಗ್ತಿಲ್ಲ, ವೀಡಿಯೋಸ್ ಮಾಡೋಕ್ಕೆ ತುಂಬ ಬೇಜಾರಾಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you so much.